ಇಪ್ಪತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲ. ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪ ಎಲ್ಲವೂ ಇಲ್ಲ.
ಹೋಡಿ ಇದೇ ನೋಡ್ರಿ, ಕುಡಿಯೋ ನೀರಿಂದ ಅಂದ್ರೆ ಭಾಳ ಅದಾರ್ರಿ. ಈ ಡಿಪು ನೋಡ್ರಿ ಸರಿ ಆಗ್ಯಾವ್ರಿ. ಮಕ್ಕಳು ರೋಡ್ ಸಣ್ಣ ಸಣ್ಣಗೆ ಡಿಪು ಹಚ್ಕ ಹಾರ್ತಲ್ರಿ ಬೆಂಕಿ, ಮಕ್ಕಳ ಮನಿಗ್ ಹೋತಾರ ಹೊಳ್ಳಿ. ಹಾ, ಈ ಡಿಪು ರೀ.
ಗ್ರಾಮಕ್ಕೆ ಕೇವಲ ಒಂದು ಹೊಂಡದ ನೀರೇ ಆಶ್ರಯ. ಕೆಸರು ಮುಳ್ಳುಗಳಲ್ಲಿ ಹಾದು ಬಂದು ನೀರು ತರಬೇಕಾದ ದುಸ್ಥಿತಿ.
ಅಂತ ಹೇಳಿ ನಾ ಒಬ್ಬಾಕಿನೇ ಇದ್ದೀನಿ, ನನಗೊಂದು ಕೊಡ ನೀರ್. ಮಕ್ಳು ದಿನ ಯಾರು ತಂದು ಕೊಡ್ತಾರೆ ಸಾಹೇಬ್ರ? ನಾವು ಕುಡಿ ಹೇಳ್ಕೊತಾರೆ ಹೋಗಪ್ಪಲೇ ಇಲ್ಲ ಅಲ್ಲಿ. ನೀವು ಏನ್ ಮಾಡ್ತೀರಿ ನೋಡ್ರಿ. ಫೋಟ್ ಬಂದಾಗ ಇಟ್ಟು ಮೋತಿ ತೋರ್ಸ್ಕೆ ಕುಂಡಿತೀರಿ, ಹೋಗ್ಬಿಡ್ತೀರಿ ಆ ಕಡೆ.
ಮಾಧ್ಯಮದ ಮುಂದೆ ಆಕ್ರೋಶ ಹೊರಹಾಕಿದ ಮಹಿಳೆಯರು, ಮಕ್ಕಳು, ವೃದ್ಧರು.
ಹಿಂಗ ಬ್ಯಾರೆ ಊರ್ದವ್ರು ಬಂದ್ರ ಬಿ ನೋಡಪ್ಲೆ ಪರಿಸ್ಥಿತಿ ಇಲ್ರಿ. ಮತ್ತ ನಾವ್ ಬಡ್ರ ಮಕ್ಳು ಹೆಂಗ್ ಮಾಡ್ಬೇಕ್ರಿ? ನೀವೇನ್ ಎಸಿನಾಗ ಇರ್ತೀರಿ, ನಾ ಏನ್ ಮಾಡ್ಬೇಕ್ರಿ? ಸುಮ್ ಬಿಸಿಲಾಗ ನಮ್ಮ ಅವ್ವ ಅಪ್ಪ ದುಡಿತಾರ, ನಾ ಏನ್.
ಆ ಹೋಟ್ ಕೇಳಕ್ ಬರ್ತೀರಿ ಎಮ್ ಎಲ್ ಎ ಊರಿಗೆ ಬರ್ಬೇಕು ನಾಲ್ಕು ದಿನದಾಗ. ನಿಮ್ ಕೈ ಜೋಡ್ತೇವೆ, ಇಲ್ಲಕಂದ್ರ ನಾವ್ ಸತ್ ಹೋಗ್ತೇವ್ ನೋಡು. ಹಾ, ನಿಮ್ ಹೆಸರು ಬಾಳ್ ಶೆಟ್ಟಿ ಸತ್ ಹೋಗ್ತೇವ. ನಮ್ಮ ಮಕ್ಳು ದೇಶ ಹತ್ರ ಹೋಗ್ಯಾವ ಹೇಳಿ ಹೊಟ್ಟೆ ತಿಪ್ಪಲಿಗೆ ಹೋಗ್ಯಾವ. ನಮ್ಮ ಮಕ್ಳಿಗೆ ಹೊಲ ಇಲ್ಲ, ಮನೆ ಇಲ್ಲ, ಹರಿದಿದೆ. ಎರಡೆರಡು ಮಕ್ಕಳು, ನಾಲ್ಕು ನಾಲ್ಕು ಮಕ್ಕಳು ಗುಡಿ ಗುಡ್ದಾಗ ಒಬ್ರು ರೈತರ ಮೇಲೆ ಹೋದ.
ಬೇಕು ಬೇಕು. ಇಂಗಳಗಿ ಗ್ರಾಮ ಪಂಚಾಯತ್ ಅವರು ಕಡೆಗಣಿಸಿದ.
ಶಾಲಾ ಮಕ್ಕಳು ರಸ್ತೆ ಇಲ್ಲದೆ ಕೆಸರಿನಲ್ಲಿ ನಡೆದು ಶಾಲೆಗೆ ಹೋಗೋ ಪರಿಸ್ಥಿತಿ. ಇಪ್ಪತ್ತು ವರ್ಷಗಳಿಂದ ನಮ್ಮ ಸಮಸ್ಯೆ ಯಾರೂ ಪರಿಗಣಿಸಿಲ್ಲ, ಗ್ರಾಮಸ್ಥರ ನೇರ ಆಕ್ರೋಶ.
ಮತ್ತ ಪಂಚಾಯತ್ ಪಿ ಡಿ ಒ ಅಧ್ಯಕ್ಷರಿಗೆ ಅಲ್ಲಿ ಹಲವು ಬಾರಿ ನಾವು ಮನವಿ ಪತ್ರ ಕೊಟ್ಟರು ಒಂದೇ ಒಂದು ಸಮಸ್ಯೆಗೆ ಅವರು ಇಲ್ಲಿವರೆಗೂ ಒಂದು ಸ್ಪಂದನೆ ಇಲ್ಲ. ನಮ್ಮ ಊರಿಗೆ ಬಂದು ಒಂದೇ ಒಂದು ಸಮಸ್ಯೆ ಕೇಳುವ ಆ ಒಂದೇ ಒಂದು ಕಾರ್ಯ ಮಾಡಿಲ್ಲ ಅವರು. ಹಿಂಗಪ್ಪ ಅಂದ್ರ ಈಗ ನಮ್ಮ ಮೇನ್ ಸಮಸ್ಯೆ ನಮ್ದು ಹಿಂಗ ಅಫ್ಜಲ್ಪುರಲ್ಲಿ ಮುಖ್ಯ ರಸ್ತೆಯಿಂದ ನಮ್ಮ ಇಂಗಳಗಿ ಬರೇ ಒಂದು ಎರಡು ಕಿಲೋಮೀಟರ್ ಅದ. ಇಲ್ಲಿ ಇಲ್ಲಿಂದ ಅಲ್ಲಿ ಹೋಗ್ಬೇಕಾದ್ರ ಅರ್ಧ ಗಂಟೆ ಸಮಯ ತೋತ, ಅಷ್ಟು ರಸ್ತೆ ಹಾಳಾಗ್ಯದ. ಆ, ದೊಡ್ಡ ದೊಡ್ಡ ಗುಂಡಿ ಬಿದ್ದಾವ. ಆ, ಟಮ್ಟಮಿ ಅಲ್ಲಿ ಬಸ್ ಅಲ್ಲಿ ಈಗ ನಮ್ಮ ಊರಿಗೆ ಸಣ್ಣ ಹಳ್ಳಿ ಅದ. ಆಲ್ಮೋಸ್ಟ್ ನಮ್ಮ ಊರಿನ ವಿದ್ಯಾರ್ಥಿಗಳು ಆ, ಬೇರೆ ತಾಲೂಕಲ್ಲಿ ಇದಕ್ಕಲ್ಲಿ ಶಿಕ್ಷಣ.
ಮುಖ್ಯ ರಸ್ತೆ ತಡೆದು ಪ್ರತಿಭಟನೆ, ಮತದಾನ ಬಹಿಷ್ಕಾರ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು. ಈಗಲಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚರಗೊಂಡು ಪರಿಹಾರ ಒದಗಿಸ್ತಾರ? ಸ್ಥಳೀಯರ ಪ್ರಶ್ನೆ.
ಸರ್, ತಿರುಗಾಡ ಸಮಯ ಸರ್, ಕಳಪೆ ಕಾಮಗಾರಿ ಆಗೋದ್ರಿಂದ ತಿರುಗಾಡ ಸಮಸ್ಯೆ ಆಗುತ್ತೆ. ತಾವು ಕೋ- ಎಲ್ಲಾ ಕೆಲಸಗಳನ್ನು ಸರಿಯಾಗಿ ಮಾಡಿದ್ರೆ ಯಾವಾಗೂ ಕೂಡ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಕಳಪೆ ಕಾಮಗಾರಿ ಆಗಿದೆ ಅಂತ ಸರ್ ಹಲವಾರು ಬಾರಿ ತಮಗೆ ಮನವಿ ಸಲ್ಲಿಸಲು ಕೂಡ ತಾವು ಯಾವ ರೀತಿಯೂ ಕೂಡ ಅವರಿಗೆ ಸ್ಪಂದಿಸಿಲ್ಲ ಅಂತ ಹೇಳ್ತಾರೆ. ಮತ್ ಇನ್ನೊಂದು ಮಾಹಿತಿ ಹಾಕಿ ಕೊಟ್ಟರು ಕೂಡ ತಾವು ಅವರಿಗೆ ಸ್ಪಂದಿಸಿಲ್ಲ ಅಂತ ಹೇಳ್ತಿದ್ದಾರೆ ಜನ. ಇಲ್ಲಿ ಸುಮಾರು ಕೂಡ ನೂರರಿಂದ ನೂರ ಐವತ್ತು ಜನ ಕೂಡಿದ್ದಾರೆ. ತಾವು ಇಲ್ಲಿ ಬರ್ಬೋದಾ ಸರ್?
ಶೀಘ್ರದಲ್ಲೇ ವೀಕ್ಷಿಸಿ ನಿಮ್ಮ ನವಕರ್ನಾಟಕ ಸುದ್ದಿ ವಾಹಿನಿಯಲ್ಲಿ ಮಾತ್ರ.